Hi hello, welcome back my Dhruthi vlogs Kannada channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ಮೊಟ್ಟೆಯಿಂದ ಕೆ ಎಫ್ ಸಿ ಮಾಡೋದು ಹೇಗೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ ಈ ಕೆ ಎಫ್ ಸಿ ಹೇಗೆ ಮಾಡೋದಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಆರು ಮೊಟ್ಟೆನ ತೊಗೊಂಡಿದ್ದೀನಿ. ಹಾಗೆ ಒಂದು ಚಿಕ್ಕ ಪಾತ್ರೆಗೆ ನಾನಿಲ್ಲಿ ಮೊಟ್ಟೆನ ಹೊಡೆದು ಹಾಕ್ಕೊತಾ ಇದ್ದೀನಿ. ನನ್ನ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿ ನೋಡಿ. ಈಗ ಮೊಟ್ಟೆ ಎಲ್ಲ ಹೊಡೆದಾಕೊಂಡಾಗಿದೆ. ಇದ್ರ ಜೊತೆಗೆ ನಾನಿಲ್ಲಿ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಕಾಳು ಮೆಣಸಿನ ಪುಡಿ ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಬೀಟ್ ಮಾಡ್ಕೊಳ್ಳಿ. ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಯಿತು, ಯೂಸ್ಫುಲ್ ಅನಿಸಿದ್ರೆ ವಿಡಿಯೋನ ಶೇರ್ ಮಾಡಿ. ಮೊಟ್ಟೆನ ನೀಟಾಗಿ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಒಂದಾಗಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದಾಗಿದೆ ಮಿಕ್ಸ್ ಮಾಡಿಕೊಂಡು. ಈಗ ಒಂದು ಪ್ಯಾನ್ನ ಇಟ್ಕೊಂಡು ಒಂದು ಎರಡು ಟೇಬಲ್ ಸ್ಪೂನಷ್ಟು ಕುಕ್ಕಿಂಗ್ ಆಯಿಲ್ನ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಎಲ್ಲ ಎಲ್ಲ ಕಡೆ ಸ್ಪ್ರೆಡ್ ಆಗೋಗೆ ಹಾಕ್ಕೊಂಡು ಈಗ ಬೀಟ್ ಮಾಡಿರೋ ಅಂಥ ಮೊಟ್ಟೆ ಕೂಡ ಇದ್ರ ಜೊತೆಗೆ ಸೇರಿಸ್ಕೊತಾ ಇದ್ದೀನಿ. ಉರಿನ ಮಧ್ಯಮ ಉರಿಲಿ ಇಕ್ಕೊಂಡು ಮೊಟ್ಟೆನ ಬೇಯಿಸ್ಕೊಳ್ಳಿ. ಜಾಸ್ತಿ ಉರಿ ಇಟ್ಟರೆ ಸೀದೋಗ್ಬಿಟ್ರೆ ಅಷ್ಟು ಕೆ ಎಫ್ ಸಿ ಚೆನ್ನಾಗೂ ಇರೋದಿಲ್ಲ, ಮೊಟ್ಟೆ ಸೀದೋದ್ರೆ ಟೇಸ್ಟು ಇರೋದಿಲ್ಲ. ಈಗ ನಾನಿಲ್ಲಿ ಸ್ವಲ್ಪ ಹೊತ್ತಾದಮೇಲೆ ತಿರುಗಿಸಿ ಹಾಕೋತಾ ಇದ್ದೀನಿ. ಮೊಟ್ಟೆ ಕಟ್ಟಾದರೂ ಪರವಾಗಿಲ್ಲ, ಏನೂ ಆಗಲ್ಲ, ತಿರುಗಿಸಿ ಹಾಕ್ಕೊಳ್ಳಿ. ಈ ರೀತಿ ತಿರುಗಿಸಿ ಹಾಕೊಂಡಾದಮೇಲೆ ಸ್ವಲ್ಪ ಉರಿನ ಫ್ಲೇಮಲ್ಲೇ ಇಕ್ಕೊಂಡು ಬೇಯಿಸ್ಕೊಳ್ಳಿ. ಇವಾಗ ನೋಡಿ ಬೇಯಿಸ್ಕೊಂಡಾಗಿದೆ, ತಳ ಕೂಡ ಕಚ್ಚಿಲ್ಲ, ಚೆನ್ನಾಗಿ ಬಿಟ್ಟಿದೆ. ಇವಾಗ ಮೊಟ್ಟೆ ಕೂಡ ಇವಾಗ ಚೆನ್ನಾಗಿ ಬೆಂದ್ಕೊಂಡಿದೆ. ಇಷ್ಟಾದರೆ ಸಾಕು, ನಾವು ಮೊಟ್ಟೆನ ಸೀಸ್ಕೋಬಾರ್ದು. ಯಾವಾಗಲೇ ಆಗಲಿ ಮೊಟ್ಟೆ ಸೀದೋದ್ರೆ ಅಷ್ಟು ಟೇಸ್ಟ್ ಇರಲ್ಲ. ಇವಾಗ ಒಂದು ಪ್ಲೇಟ್ಗೆ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಮೈದಾ ಹಿಟ್ಟು, ಎರಡು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಸೇರಿಸ್ಕೊತಾ ಇದ್ದೀನಿ. ಕಿಟಕಿಯಿಂದ ಬೆಳಕಂತೂ ಜಾಸ್ತಿ ಬರ್ತಾಯಿತ್ತು, ನಾನು ಚೆಕ್ ಮಾಡಿಕೊಂಡೇ ಇರಲಿಲ್ಲ. ಹಾಗಾಗಿ ನಾನು ಏನು ಹಾಕ್ಕೊತಿದ್ದೀನಿ ಅಂತಲೇ ಕಾಣಿಸ್ತಾ ಇಲ್ಲ. ಆಮೇಲೆ ನೋಡಿಕೊಂಡು ನಾನು ಕಿಟಕಿನ ಹಾಕ್ಕೊಂಡೆ. ಸ್ವಲ್ಪ ಬೆಳಕು ಜಾಸ್ತಿ ಬಿಸಿಲಿರೋದ್ರಿಂದ ಈ ರೀತಿ ಕಾಣಿಸ್ತಾ ಇದೆ. ಒಂದು ನಾಲ್ಕು ಟೇಬಲ್ ಸ್ಪೂನ್ ಮೈದಾ ಹಿಟ್ಟು, ಎರಡು ಸ್ಪೂನಷ್ಟು ಕಾರ್ನ್ಫ್ಲೋರು, ಹಾಗೆ ಒಂದು ಕಾಲು ಟೇಬಲ್ ಸ್ಪೂನು ಕಾಳು ಮೆಣಸಿನ ಪುಡಿ, ಕಾಲು ಟೇಬಲ್ ಸ್ಪೂನು ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇನ್ನೊಂದು ಬೌಲ್ಗೆ ಒಂದೆರಡು ಸ್ಪೂನಷ್ಟು ಸಪ್ರೇಟಾಗಿ ನಾನು ಎತ್ತಿಟ್ಕೊಂಡು ಅದಕ್ಕೆ ನೀರನ್ನ ಹಾಕ್ಕೊಂಡು ಈ ಕನ್ಸಿಸ್ಟೆನ್ಸಿಗೆ ನಾನಿಲ್ಲಿ ಕಲಿಸ್ಕೊತಾ ಇದ್ದೀನಿ. ಸ್ವಲ್ಪ ತೆಳುಗೆನೆ ಕಲಿಸ್ಕೊಂಡು ಸೈಡ್ಗೆ ಎತ್ತಿಟ್ಕೊತಾ ಇದ್ದೀನಿ. ಒಂದು ಪ್ಲೇಟ್ನ ಇಟ್ಕೊಂಡು ಆ ಪ್ಲೇಟ್ ಮೇಲೆ ಬೇಯಿಸ್ಕೊಂಡಿರೋವಂಥ ಮೊಟ್ಟೆ ಕೂಡ ಹಾಕ್ಕೊಂಡು ನಾನಿಲ್ಲಿ ಈ ರೀತಿಯಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಯಾವ ಶೇಪ್ ಬೇಕು ಆ ಶೇಪಲ್ಲಿ ಮೊಟ್ಟೆನ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಎಂಟು ಪೀಸ್ಗಳಾಯಿತು. ನಾನು ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು.
ತುಂಬಾ ಚೆನ್ನಾಗಿರುತ್ತೆ ಈ ಮೊಟ್ಟೆಯಿಂದ ಮಾಡಿದಂಥ ಕೆ ಎಫ್ ಸಿ ಅಂತೂ. ಒಂದ್ಸಲ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ. ಇವಾಗ ಕಟ್ ಮಾಡ್ಕೊಂಡು ಆಗಿದೆ ನೋಡಿ, ಎಂಟು ಪೀಸಸ್ಗಳಾಗಿದೆ. ನೀವು ಯಾವ ಶೇಪಲ್ಲಾದರೂ ಬೇಕಾದರೂ ಕಟ್ ಮಾಡ್ಕೋಬೋದು. ಈಗ ಎಣ್ಣೆನ ಬಿಸಿಗಿಡ್ತಾ ಇದ್ದೀನಿ ನಾನು. ಕೆ ಎಫ್ ಸಿನ ನಾವು ಹಿಟ್ಟಲ್ಲೆಲ್ಲ ಅದ್ದಿ ಆದಮೇಲೆ ನಾವು ಮಾಡಿ ಇಟ್ಕೋಬಾರ್ದು, ಡೈರೆಕ್ಟಾಗಿ ಎಣ್ಣೆಗೆ ಹಾಕ್ಬಿಟ್ರೆ ಕೋಟಿಂಗ್ ಚೆನ್ನಾಗಿರುತ್ತೆ. ಹಾಗಾಗಿ ಎಣ್ಣೆನ ಬಿಸಿಗಿಡ್ತಾ ಇದ್ದೀನಿ. ಇವಾಗ ತೊಗೊಂಡಿರೋವಂಥ ಹಿಟ್ಟಿಗೆ ನಾವು ಮೊಟ್ಟೆ ಪೀಸಸ್ನ ಹಾಕಿ ಚೆನ್ನಾಗಿ ಎಲ್ಲ ಕಡೆ ಅದ್ಕೊಂಡು ನಾವು ಕಲಸಿಟ್ಟಿದ್ದೀವಲ್ವ ಮೈದಾ ಹಿಟ್ಟು, ಅದರೊಳಗಡೆ ಒಂದು ಕೋಟಿಂಗಿಗೆ ಚೆನ್ನಾಗಿ ಅದ್ಕೊಂಡು ಮತ್ತೆ ನಾವು ಮೈದಾ ಹಿಟ್ಟೊಳಗಡೆ ಈ ರೀತಿ ಎಲ್ಲ ಕಡೆಯೂ ಹಿಟ್ಟನ್ನು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಎಕ್ಸ್ಟ್ರಾ ಹಿಟ್ಟೆಲ್ಲ ಏನಿರುತ್ತೆ ಅದೆಲ್ಲ ಉದ್ರೋಗ್ಬಿಡುತ್ತೆ. ಈ ರೀತಿಯಾಗಿ ಮಾಡಿಕೊಂಡು ನಾನಿಲ್ಲಿ ಒಂದೆರಡು ಪೀಸಸ್ನ ಮಾಡಿಕೊಂಡು ಇಟ್ಕೊತಾ ಇದ್ದೀನಿ ನೋಡಿ. ಈ ಥರ ಇವಾಗ ಆಗಿದೆ. ಈಗ ಮತ್ತು ಇನ್ನೊಂದು ಪೀಸ್ಗೂ ಕೂಡ ನಾನು ಅದೇ ರೀತಿ ಮಾಡ್ಕೊತಾ ಇದ್ದೀನಿ. ಇದೇ ರೀತಿ ಎಲ್ಲ ಪೀಸಸ್ಗಳನ್ನು ನಾವು ಈಸಿಯಾಗಿ ಮಾಡ್ಕೋಬೋದು. ನಿಮಗೆ ಎಕ್ಸ್ಟ್ರಾ ಇನ್ನೊಂದು ಕೋಟಿಂಗ್ ಬೇಕು ಅಂದರೂ ಕೂಡ ಇನ್ನೊಂದು ಕೋಟಿಂಗ್ನ ಕೂಡ ಮಾಡ್ಕೋಬೋದು ನೀವು ಮತ್ತೆ ನೀರೊಳಗಡೆ ಅದ್ದಿ. ಈಗ ಮಾಡ್ಕೊಂಡಾಗಿದೆ. ಎಣ್ಣೆ ಕೂಡ ಬಿಸಿಯಾಗಿದೆ. ಇವಾಗ ನೋಡ್ತಾ ಇರ್ಬೋದು, ಎಣ್ಣೆ ಕೂಡ ಚೆನ್ನಾಗಿ ಬಿಸಿಯಾಗಿದೆ. ಈಗ ನಾನಿಲ್ಲಿ ಪೀಸಸ್ಗಳನ್ನ ಎಣ್ಣೆ ಒಳಗಡೆ ಬಿಟ್ಕೊತಾ ಇದ್ದೀನಿ. ಕೋಟಿಂಗ್ ಮಾಡಿದ ತಕ್ಷಣ ನಾವು ಎಣ್ಣೆ ಬಿಸಿಗಿಟ್ಟಿರ್ತೀವಲ್ವ, ಎಣ್ಣೆಯಲ್ಲಿ ಹಾಕೊಳ್ಳೋದ್ರಿಂದ ಕೆ ಎಫ್ ಸಿ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ತಾ ಇರ್ಬೋದು ನೀವು. ಇವಾಗ ನಾನಿಲ್ಲಿ ಒಂದ್ಸಲ ತಿರುಗಿಸಿ ಕೂಡ ಹಾಕ್ಕೊತಾ ಇದ್ದೀನಿ. ಏನೂ ಆಗಲ್ಲ, ತುಂಬಾ ಈಸಿಯಾಗಿ ಪರ್ಫೆಕ್ಟ್ ಆದಂಥ ಮೊಟ್ಟೆ ಕೆ ಎಫ್ ಸಿನ ನೀವು ಕೂಡ ಸಿಂಪಲ್ಲಾಗಿ ಮನೆಯಲ್ಲೇ ಮಾಡ್ಕೊಂಬಿಡ್ಬೋದು. ಇವಾಗ ತಿರ್ಗ್ಸಾಕೊಂಡು ನಾವು ಮೊಟ್ಟೆ ಎಲ್ಲ ಮೊದಲೇ ಚೆನ್ನಾಗಿ ಬಾಯ್ಲಾಗಿರುತ್ತೆ. ಜಾಸ್ತಿ ಟೈಮ್ ಹಿಡಿಯಲ್ಲ ಈ ಮೊಟ್ಟೆ ಕೆ ಎಫ್ ಸಿ ಮಾಡೋದಕ್ಕೆ, ಬೇಗನೆ ಇನ್ಸ್ಟಂಟಾಗಿ ಕೂಡ ಆಗಿಬಿಡುತ್ತೆ. ಒಂದು ನಿಮಿಷ ನಾವು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡ್ರೆ ಸಾಕು. ಇವಾಗ ಆಗಿದೆ, ಒಂದು ಪ್ಲೇಟ್ಗೆ ಎತ್ತಿಟ್ಕೊತಾ ಇದ್ದೀನಿ. ಹಾಗೆ ಉಳಿದಿರೋ ಅಂಥ ಎಲ್ಲ ಮೊಟ್ಟೆ ಪೀಸಸ್ಗಳನ್ನು ನಾನು ಇದೇ ರೀತಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ, ಫುಲ್ ಇವಾಗ ಆಗಿದೆ. ನೋಡಿದ್ರಲ್ವಾ ಮೊಟ್ಟೆ ಕೆ ಎಫ್ ಸಿ ಮಾಡೋದು ಹೇಗೆ ಅಂತ. ಹಾಗಿದ್ದರೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದರೆ ಪ್ಲೀಸ್ ವಿಡಿಯೋನ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿ ಮುಂದಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. Thank you for watching my video.